ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ನಂಬರ್ ಒನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಎರಡರದು expiry ನಾಳೆನೇ ಇದೆ, because ಬುಧವಾರ ಮೊಹರಂಗೋಸ್ಕರ ರಜೆ ಇದೆ. ಸೊ ರೈಟ್ ನಾವು ಸ್ಟಾರ್ಟಿಂಗ್ ವಿತ್ ನಿಫ್ಟಿ. ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಏನೇನ್ ರಿಸಲ್ಟ್ ಬಂದಿದೆ, that is the number one point ನಾವು ಡಿಸ್ಕಷನ್ ಮಾಡೋದು. ಎಸ್ ಸರ್, ಸಿ ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ in case market twenty four thousand six hundred ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಸ್ಟ್ರಕ್ಚರ್ ಕ್ರಿಯೇಟ್ ಆದ್ರೆ ನೀವು ಇದನ್ನ ಕ್ಯಾಚ್ ಮಾಡಬಹುದು ಅಂತ ನಾನು ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ನಾನೇನ್ ಮಾಡಿದೆ, ಒಂದು ವಿಡಿಯೋ ಕೂಡ ಪೋಸ್ಟ್ ಮಾಡಿದೆ ಯಾವ ರೀತಿ ಡಿಫಿಕಲ್ಟ್ ಫೇಸ್ ಮಾಡ್ತಿದ್ದೀನಿ ಆಪ್ಷನ್ ಬೈಯಿಂಗ್ ನಲ್ಲಿ, because India Vicks ಬೀಳ್ತಾ ಇತ್ತು, ಆಪ್ಷನ್ಸ್ ಏರ್ತಾ ಇರ್ಲಿಲ್ಲ, ಬಟ್ ಇಂಡೆಕ್ಸ್ ನಲ್ಲಿ ಮಾಡ್ತಾ ನಿಫ್ಟಿ ಓಡ್ತಾ ಇತ್ತು. So this was a problem ನಾವು ಕೂಡ ಫೇಸ್ ಮಾಡ್ತಿರ್ತೀವಿ, ನೀವು ಕೂಡ ಆ ರೀತಿ ಫೇಸ್ ಮಾಡಿರ್ತೀರಿ. ಯಾಕೆ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ದುಡ್ಡು ಸಿಗ್ತಿರ್ಲಿಲ್ಲ ಅಂತ, because of this one. Okay, India VIX ರೀತಿ ಬೀಳ್ತಾ ಇತ್ತು ಆ ಟೈಮ್ ನಲ್ಲಿ. ಎನಿವೆ ಅಟ್ the end ನಾವು ಅನ್ಕೊಂಡಿರುವಂಗೆ ಈ ನಿಫ್ಟಿ ಅಂತೂ ಚೆನ್ನಾಗಿತ್ತು, ವರ್ಕ್ ಆಗಿದೆ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ನಾವೇನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಎಸ್ ಮಾರ್ಕೆಟ್ ನಲ್ಲಿ ಮೇಜರ್ ಸಪೋರ್ಟ್ ಇದು fifty two thousand three hundred ಹತ್ರ ಹತ್ರ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಮುಂಜಾನೆ ನಾನು ನಿಮ್ಗೆ ಒಂದು ಪೋಸ್ಟ್ ಮಾಡಿದೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ, yes in case lower high ಆದ್ರೆ ಇಲ್ಲಿ ನಿಮಗೆ ಮೊಮೆಂಟಮ್ ಸಿಗ್ತದೆ, ಇಲ್ಲ ಆದ್ರೆ ಇಲ್ಲ ಆದ್ರೆ ಸೈಡ್ ವೇ ಪ್ರೈಸ್ ಆಕ್ಷನ್ ಅಂತ ಅಂದಿದ್ದೆ. ಅದೇ ರೀತಿ ಮಾರ್ಕೆಟ್ ಏನಾಯ್ತು, ಆಲ್ಮೋಸ್ಟ್ ಒಂದ್ ಗಂಟೆ ಎರಡು ಗಂಟೆವರೆಗೂ pure price action is a side way ಆಗೇ ಇತ್ತು. Okay, at the end market ನಲ್ಲಿ ಎರಡು ಗಂಟೆ ಒಂದೂವರೆ ಎರಡು ಗಂಟೆಗೆ ಏನಾಯ್ತು, ಬ್ರೇಕ್ಔಟ್ ಆದ. ಅಂಡ್ ಅಲ್ಲಿಂದ ಮಾರ್ಕೆಟ್ ಏನಾಯ್ತು, ಒಂದ್ ರ್ಯಾಲಿ ಕೊಟ್ಟೆ, fifty two four hundred six six hundred ಹೋಗಿದೆ. And this was easy to take a trade ಅಂತ ಇತ್ತು. ಸೊ ಆಲ್ರೆಡಿ ನಾನು ಪೋಸ್ಟ್ ಕೂಡ ಮಾಡಿದೆ, I could think that ನೀವು ಇದನ್ನ ಟ್ರೇಡ್ ಮಾಡಿದ್ರಿ ಅಂತ ಹೇಳಿ. ಸೊ ರೈಟ್ ನಾವು ಇಲ್ಲಿಂದ ಇಲ್ಲಿವರೆಗೂ ನಾವು ಅನಾಲಿಸಿಸ್ ಮಾಡಿದ ಪ್ರಕಾರ ಇಲ್ಲೂ ಸೈಡ್ ವೇ ಅಂತೂ ಆಗಿದೆ, ಚೆನ್ನಾಗಿ ವರ್ಕ್ ಆಗಿದೆ. ಇನ್ ಕೇಸ್ ನೀವು ಸ್ಟ್ರಾಂಗಲ್ ಕೂಡ ಮಾಡಿದ್ರು ಇಲ್ಲಿ ದುಡ್ಡಂತೂ ಲಾಸ್ ಆಗಿಲ್ಲ, because market ಎಂಡಿಗೆ around around fifty to four hundred ಆಸ್ಪಾಸ್ನೆ ಬಂದು ಕ್ಲೋಸ್ ಆಗಿದೆ. So one of the thing ಇನ್ನೊಂದು ಡಿಸ್ಕಷನ್ ಮಾಡಿದ ಪ್ರಕಾರ fifty to five hundred straddle ಕೂಡ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ ಜನ ಕೂಡ ದುಡ್ಡು ಮಾಡೋದೆಲ್ಲ ನೋಡ್ಕೊಟ್ರಿ ಆಪ್ಷನ್ ಚೈನ್ ಇಂದ. Yes, you can see this one. ಇಲ್ಲಿ market fifty to five hundred ಹತ್ರ ಹತ್ರ ನೋಡ್ಕೊಟ್ರಿ minus fifty five percent of the option premium down, but ಇಲ್ಲಿ ಓನ್ಲಿ ಟ್ವೆಲ್ ಪರ್ಸೆಂಟ್ ಗೇನ್ ಆಗಿರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಡಲ್ ಮಾಡಿದವರು ದುಡ್ಡು ಮಾಡಿದಾರೆ ಅಂಡ್ ಸ್ಟ್ರಾಂಗಲ್ ಮಾಡಿದವರು ದುಡ್ಡು ಮಾಡಿದಾರೆ. Because out of the call ನಲ್ಲಿ ಮತ್ತು ಪುಟ್ ನಲ್ಲಿ ನೋಡ್ಕೊಳ್ಳಿ, both have been declined. Okay, they are negative. Okay, situation start with Nifty ನಾವು. ಓಕೆ, ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. So clean up all these drawings first. Okay, day angle switch ಮಾಡೋಣ. ಓಕೆ, ಡೇ ಆಂಗಲ್ ಪ್ರಕಾರ ಏನ್ ಆಗಿದೆ? ಎಸ್, ಮಾರ್ಕೆಟ್ ನಲ್ಲಿ ಈ ಸ್ಟಾರ್ ಇದೆ, ಆ ಸ್ಟಾರ್ ಇದೆ ಅನ್ನೋದು ಬೇಡ. ನಮ್ಗೆ ಏನಿದೆ ಸರ್, ಕ್ಯಾಂಡಲ್ ಏನ್ ತೋರಿಸ್ತಾ ಇದೆ ನೋಡೋಣ. ಓಕೆ, ಹೆಸರು ಇಂಪಾರ್ಟೆಂಟ್ ಇಲ್ಲ, ನಮ್ಗೆ ಏನಾಗ್ತದೆ ಇಲ್ಲಿ? ಎಸ್, ಮಾರ್ಕೆಟ್ ನಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗಿದೆ ಅಂಡ್ ಸಣ್ಣದೊಂದು ಕ್ಯಾಂಡಲ್ ಆಗಿದೆ, ಅದು ಕೂಡ ಬಾಡಿ ಸ್ವಲ್ಪನೇ ಸ್ವಲ್ಪ ಇದೆ, ಎರಡೂ ಕೂಡ ಪ್ರೆಷರ್ ಇದೆ ಅಂತ ತಿಳ್ಕೊತೀರಿ. That is buyer and seller side. Okay, ಈ ರೀತಿ ಥಿಂಕ್ ಮಾಡ್ತೀರಿ. ಈ ಎಸ್ ಇನ್ ಕೇಸ್ ನಾಳೆ ಇನ್ ಕೇಸ್ ಏನಾದ್ರು ನಾಳೆ ಮಾರ್ಕೆಟ್ ನಲ್ಲಿ ಒಂದು ರೆಡ್ ಕ್ಯಾಂಡಲ್ ಕನ್ಫರ್ಮೇಶನ್ ಆಯ್ತು ಅಂತ ತಿಳ್ಕೊಳ್ಳಿ. ಓಕೆ, ರೆಡ್ ಕ್ಯಾಂಡಲ್ ಕನ್ಫರ್ಮೇಶನ್ ಆದ್ರೆ yes, this is evening star candle ಆಗಿದೆ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಈವ್ನಿಂಗ್ ಸ್ಟಾರ್ ಪ್ಯಾಟರ್ನ್ ಪ್ರಕಾರ ಎಸ್ ಮಾರ್ಕೆಟ್ ಸೆಲ್ಲಿಂಗ್ ಬರಬಹುದು, ಟರ್ನಿಂಗ್ ಬರಬಹುದು ಅನ್ನುವ ಥಿಂಕ್ ಬರುತ್ತೆ ಇನ್ ಕೇಸ್ ನಾಳೆ ರೆಡ್ ಕ್ಯಾಂಡಲ್ ಕ್ಲೋಸ್ ಕೊಟ್ರೆ. ಸೊ let us see, ಇದನ್ನ ತರ್ಟಿ ಮಿನಿಟ್ಸ್ ಪ್ರಕಾರ ತರ್ಟಿ ಮಿನಿಟ್ಸ್ ಪ್ರಕಾರ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. ಅಂಡ್ ಮಾರ್ಕೆಟ್ ನಲ್ಲಿ so at the end market ನಲ್ಲಿ ಸ್ಲೋ ಮೊಮೆಂಟಮ್ ಕ್ರಿಯೇಟ್ ಮಾಡದ ಇಲ್ಲಿಂದ ಇಲ್ಲಿವರೆಗೂ. ಸೊ ಪ್ರೊಬಾಬಿಲಿಟಿ ಇದೆ ನಾಳೆ ಕೂಡ ಸ್ವಲ್ಪ ಸ್ಲೋಲಿ ನೆಗೆಟಿವ್ ಆಗ್ಬೋದು ಅಥವಾ ಸೈಡ್ ಪ್ರೈಸ್ ಆಕ್ಷನ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ನಲ್ಲಿ ಯಾವ್ಯಾವ ಲೆವೆಲ್ ಬ್ರೇಕ್ಔಟ್ ಬ್ರೇಕ್ ಡೌನ್ ಆದ್ರೆ ನಮಗೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿಟ್ಕೋತೀವಿ. So coming to this rectangle ತಗೊಳ್ತೀನಿ, this is a major support zone ಅಂತ ನಾನು ಮಾರ್ಕ್ ಮಾಡ್ಕೋತೀನಿ. That is twenty four thousand five hundred level. Okay, market ನೋಡ್ಕೊಳ್ರಿ, ಇವತ್ತು ಗ್ಯಾಪ್ ಅಪ್ ಓಪನ್ ಮಾಡಿದಾನೆ ಅಂಡ್ ಹೋಲ್ಡ್ ಕೂಡ ಮಾಡಿದಾನೆ ಮೇಲ್ಗಡೆ. ಒಂದು ಇನ್ನೊಂದು ಹದಿನೈದು ನಿಮಿಷಕ್ಕೆ ಬರ್ತೀನಿ, ಸೊ that major resistance support ಗಳನ್ನ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ಬೋದಾ? See here one two three four. Okay, this is resistance trend line. Okay, ಇದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಕ್ಲೀನ್ ಆಗಿ ಕಾಣ್ತದೆ. Yes sir, this is resistance trend line. Okay, in case market ನಮಗೆ ಫ್ಲಾಟ್ ಓಪನ್ ಆಗಲಿ, that is twenty four six hundred, twenty four six twenty ಎಲ್ಲಾದ್ರೂ ಓಪನ್ ಆದ್ರೂ ಕೂಡ ಎಸ್ ಸರ್ ಮಾರ್ಕೆಟ್ ಇಲ್ಲಿ ಬ್ರೇಕ್ಔಟ್ ಆಗ್ತದೆ ಅಂದ್ರೆ ಈ ರೀತಿ ನೀವು ಏನಾದ್ರು ಕಾಣ್ತದಲ್ಲ ಸರ್, ಇದು ಬ್ರೇಕ್ಔಟ್ ಆಗ್ತದೆ ಅಂದ್ರೆ maximum you can try for twenty four six eighty ಇದೆ as per resistance trend line target ಪ್ರಕಾರ. ಓಕೆ, ಇನ್ ಕೇಸ್ ಮಾರ್ಕೆಟ್ ಎಲ್ಲೆಲ್ಲ ಓಪನ್ ಆಗಿದೆ twenty four six hundred and twenty four six forty ಒಳಗಡೆ ಇದ್ದಾನೆ ಅಂಡ್ ನೀವು ಮಾರ್ಕೆಟ್ ನಲ್ಲಿ ಹ್ಯೂಜ್ ಪ್ರಾಬಬಿಲಿಟಿ ಇದೆ, ಮಾರ್ಕೆಟ್ ನಲ್ಲಿ side wise price action expectation ಮಾಡಬಹುದು. ಇಲ್ಲ market twenty four five eighty, okay, ಅದನ್ನು ಕೂಡ ಡ್ರಾ ಮಾಡ್ಬೇಡ, ನನ್ನ ಮೇಜರ್ ಯಾಕಿದು ಅಂತೇಳಿ. So see here market multiple times ಅಲ್ಲಿ ಹೋಲ್ಡ್ ಮಾಡ್ದಂಗೆ ಕಾಣ್ತದೆ. ಸಿ here maximum candles ಗಳು ಅಲ್ಲಿ ಹೋಲ್ಡ್ ಮಾಡಿವೆ ಅಂಡ್ ನಾ ಮಾರ್ಕೆಟ್ ಇಲ್ಲಿ ಕೂಡ ಜರ್ಕ್ ರಿಯಾಕ್ಷನ್ ಕೊಟ್ಟ ಕೊಟ್ಟಿದ್ದಾನೆ. In case twenty four five eighty market break down ಆಗಿದೆ, ಫ್ಲಾಟ್ ಓಪನ್ ಆಗಿ ಆವಾಗ ಸ್ಮೂತ್ ಆಗಿ ಲೋ ನಿಮ್ಗೆ ಏನಾಗ್ಬೋದು, ಲೋವರ್ ಹೈ ಆಗ್ತಾ ಆಗ್ತಾ market twenty four five forty to twenty four five hundred ವರೆಗೂ ಬರುವ ಸೂಚನೆ ಇದೆ. ಎಸ್, ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆದ್ರೆ ಈ ರೀತಿ ಥಿಂಕ್ ಮಾಡಿದ್ರಿ. ಈಗ in case gap up open ಆಗ್ತಾ ಅಂತ ತಿಳ್ಕೊಳ್ಳಿ, second situation gap up, that is twenty four six forty. ಇವತ್ತು ಓಪನ್ ಆದಾಗ ಒಂದು sixty seventy points gap up open ಆಗಿದೆ ಅಂತ ತಿಳ್ಕೊಳ್ಳಿ. So rejection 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 and one more rejection is pending here, that is twenty four six eighty. ಇಲ್ಲಿ ಬಂದ್ರೆ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ನೀವು ಸೆಲ್ ಮಾಡ್ತೀರಿ, that is going to be easy task. ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿದ್ದಾನೆ, ಅರೌಂಡ್ ಇದೇ ಲೆವೆಲ್ಗೆ ಓಪನ್ ಆಗಿದೆ ಅಂದ್ರೆ ಸರ್ ಒಂದ್ ಪಾಯಿಂಟ್ ತಿಳ್ಕೊಂಡ್ರೆ ಇದು ಗ್ರೀನ್ ಕ್ಯಾಂಡಲ್ ಆಗಿದೆಯೋ ರೆಡ್ ಕ್ಯಾಂಡಲ್ ಆಗಿದೆಯೋ? Yes, it's red candle open ಆಗಿದ್ರೆ ಓಪನ್ ಅಕೌಂಟ್ ಹೈ ಆಗಿದ್ರೆ ಯೂಶುವಲಿ ಏನಾಗ್ತದೆ ಮಾರ್ಕೆಟ್ ನಲ್ಲಿ ಆಬ್ವಿಯಸ್ಲಿ ಆಲ್ ಟೈಮ್ ಹೈ ಇರೋದ್ರಿಂದ ಕಂಟಿನ್ಯೂಸ್ಲಿ ಪ್ರಾಫಿಟ್ ಬುಕಿಂಗ್ ಬರ್ತಾ ಬರ್ತಾ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ವರೆಗೂ ಬರಬಹುದು. ಆ ಎಂಬತ್ತು ಪಾಯಿಂಟ್ ಕ್ಯಾಚ್ ಮಾಡೋಕೆ ನೀವೇನ್ ಮಾಡ್ತೀರಾ ಅಂದ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಒಂದು ಪುಟ್ ತಗೋಬಹುದು, ಇಲ್ಲ ಅಂದ್ರೆ ಕಾಲ್ ರೇಟಿಂಗ್ ಮಾಡಬಹುದು. That is twenty four seven hundred, twenty four eight hundred ಈ ರೀತಿ ಕಾಲ್ ರೇಟಿಂಗ್ ಮಾಡಬಹುದು. Because ಬುಧವಾರ ರಜೆ ಇರೋದ್ರಿಂದ ಇಲ್ಲಿ ಕೂಡ theta decay speed up ಆಗಬಹುದು ಅನ್ನೋ ಚಾನ್ಸಸ್ ಇದೆ.
Okay, anyway, in case ಈ ರೀತಿ ಗ್ಯಾಪ್ ಅಪ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಗ್ಯಾಪ್ ಡೌನ್ ಓಪನ್ ಆದ, ಸೊ ಮಾರ್ಕೆಟ್ ನ ಸದ್ಯದ ಮಟ್ಟಿಗೆ closing basis twenty four five eighty eight ತೋರಿಸಿದಾನಲ್ಲ. Yes, market has open around twenty four thousand five hundred forty. Okay, in the middle ಒಂದ್ ನಲವತ್ತು ಪಾಯಿಂಟ್ ಗ್ಯಾಪ್ ಡೌನ್. ಒಂದು ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ this is a earlier level which was holded. So ಇದೇನ್ ಮಾಡ್ತದೆ, ಮಾರ್ಕೆಟ್ ಇಲ್ಲಿ ಬಂದು ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿ ಏನಾದ್ರು ಮಾರ್ಕೆಟ್ ಅಲ್ಲಿ ಸೆಲ್ಲರ್ಸ್ ಮತ್ತೆ ರಿಯಾಕ್ಟಿವೇಟ್ ಆದ್ರೆ ಇಲ್ಲೇನಾಗುತ್ತೆ, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತದೆ. ಇಲ್ಲಿಂದ ಮಾರ್ಕೆಟ್ ವಾಪಸ್ಸು ಕೆಳಗಡೆ ಬರ್ಲಿಕ್ಕೆ ಶುರು ಆಗುತ್ತೆ. Twenty twenty four five hundred is gonna be target for that. ಇಲ್ಲ ಮಾರ್ಕೆಟ್ ಅಲ್ಲಿ ಗ್ಯಾಪ್ ಡೌನ್ ಓಪನ್ ಆದ್ರೆ ಯೂಶುವಲಿ ಏನಾಗುತ್ತೆ, ಇಲ್ಲಿರುವ ಸೆಲ್ಲರ್ಸ್ ಗಳು ಏನಾಗ್ತಾ ಇದ್ರೆ ವಾಪಸ್ ಮತ್ತೆ ಅದನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಇರ್ಲಿಲ್ಲ ಅಂದ್ರೆ ಮಾರ್ಕೆಟ್ ಏನಾಗುತ್ತೆ, ಈ ಅರ್ಲಿಯರ್ ಸೆಲ್ಲರ್ಸ್ ಅಂದ್ರೆ ಇಲ್ಲಿ ಏನಾಗ್ತದೆ, ಆಲ್ರೆಡಿ ಇಲ್ಲಿ ಬೈಯರ್ ಇದಾರೆ, ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ಇಲ್ಲಿ ಸೆಲ್ಲರ್ಸ್ ಇದ್ದಿರ್ತಾರೆ. ಓಕೆ, ಮಾರ್ಕೆಟ್ ಇಂದ ಬ್ರೇಕ್ಔಟ್ ಮಾಡಿದ್ರೆ ವಾಪಸ್ ಏನಾಗುತ್ತೆ, ಈ ಝೋನ್ ಸಪೋರ್ಟ್ ಝೋನ್ ಆಗಿ ಕನ್ವರ್ಟ್ ಆಗಿ ಮಾರ್ಕೆಟ್ ಸ್ಲೋಲಿ ನಿಮಗೆ twenty four six hundred fifty, twenty four six eighty ವರೆಗೂ ಟಾರ್ಗೆಟ್ ನ ಕ್ರಿಯೇಟ್ ಮಾಡಬಹುದು ಚಾನ್ಸಸ್ ಕೂಡ ಹೆವಿ ಇದೆ. Most of time gap down open ಆದಾಗ ಇನ್ ಕೇಸ್ ಈ ಗ್ಯಾಪ್ ನ ಕವರ್ ಮಾಡ್ಕೊಂಡ್ರೆ ಮಾರ್ಕೆಟ್ ರ್ಯಾಲಿ ಮಾಡೋ ಸೂಚನೆ ನೀವು ಕಂಡಿರ್ತೀರಿ. ಎಸ್, ಮಾರ್ಕೆಟ್ ನಲ್ಲಿ gap down around twenty four five hundred twenty five forty open ಆಗಿ ಮಾರ್ಕೆಟ್ ಈ ಝೋನ್ ಬಂದ್ರೆ ನೀವು ನಿಮಗೆ ಬೈಯಿಂಗ್ ಅಪರ್ಚುನಿಟಿ ಸಿಗ್ಬೋದು. This is a major level of support ಇದೆ, because twenty four five hundred of the round number psychology. And market ನೋಡ್ಕೊಳ್ಳಿ ಸರ್, ಇಲ್ಲೇ ಡಬ್ಲ್ಯೂ ಪ್ಯಾಟರ್ನ್ ಮಾಡಿ ಮೇಲ್ಗಡೆ ಹೋಗಿದ್ದಾನೆ ಅಂಡ್ ವಾಪಸ್ ಮತ್ತೆ ಇಲ್ಲೇ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗಿರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಇನ್ ಕೇಸ್ ಇಲ್ಲಿ ಬಂದ್ರೆ ಟ್ವೆಂಟಿ ಫೋರ್ ಫೈವ್ ಫೋರ್ಟಿ ಅಥವಾ twenty four thousand five hundred ಆಸ್ಪಾಸ್ ನೀವು ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗೋ ಚಾನ್ಸಸ್ ಹೆವಿ ಇದೆ. ಅಂಡ್ ಇದನ್ನ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಆಲ್ಮೋಸ್ಟ್ ನಿಲ್ ಅಥವಾ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಮಾತ್ರ ಇದೆ ಅಂತ ತಿಳ್ಕೊಳ್ತೀರಿ. This is how you can plan. Okay, in case market ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದ್ರೆ, ಇಲ್ಲೇ ಡೈರೆಕ್ಟ್ಲಿ ಗ್ಯಾಪ್ ಡೌನ್ ಓಪನ್ ಆದ್ರೆ ಇಲ್ಲಿಂದ ಪ್ರೈಸ್ ಆಕ್ಷನ್ ನೀವು ಕನ್ವರ್ಟ್ ವರ್ಕೌಟ್ಸ್ ಮಾಡ್ತಾ ಮಾಡ್ತಾ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ಸೆಟಪ್ ಇಲ್ಲಿ ಇದೆ. Okay, and in case market ನಲ್ಲಿ huge gap down gap up ಆದ್ರೆ ಇಲ್ಲಿಂದ ಸೆಲ್ಲಿಂಗ್ ಮಾಡ್ಲಿಕ್ಕೆ ಕೂಡ ಈಸಿಯೆಸ್ಟ್ ಸೆಟಪ್ ಇದೆ. ಪ್ರೊವೈಡೆಡ್ ನೀವು ಪುಟ್ ನ ಬೈ ಮಾಡ್ಬೇಕಾದ್ರೆ ಅದನ್ನ ಡೀಪ್ ಇನ್ the ಮನಿ ಇರ್ಲಿ ಅಂತ ಅನ್ನೋದು ಎಕ್ಸ್ಪೆಕ್ಟೇಷನ್ ಮಾತ್ರ ಇದೆ. ಇಲ್ಲಾಂದ್ರೆ ಕಾಲ್ ರೈಟಿಂಗ್ ಮಾಡಬಹುದು ಈಸಿಲಿ ಮನಿ ಮಾಡ್ಲಿಕ್ಕೆ. ಸೊ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ on multiple varieties and flat ಕೂಡ ಡಿಸ್ಕಷನ್ ಮಾಡಿದೀವಿ. ಓಕೆ, ಮೋಸ್ಟ್ ಪ್ರಾಬಬಲಿ ನಾಳೆ ಕನ್ಸಾಲಿಡೇಷನ್ ಆಗೋ ಚಾನ್ಸಸ್ ಇದೆ. And bank Nifty, fin Nifty expiry ಇರೋದ್ರಿಂದ ಸ್ವಲ್ಪ ನಿಮ್ಗೆ ವಾಲಟಾಲಿಟಿ ನಿಫ್ಟಿ ಒಳಗೂ ಕೂಡ ಕಾಣಬಹುದು. Okay, come to the option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಎಲ್ಲಿ ಹೈಯೆಸ್ಟ್ ಬಿಲ್ಟಪ್ ಇದೆ, twenty four five hundred sixty four lakh highest open interest. Okay, market ಕೆಳಗಡೆ ಬಂದ್ರೆ major kind of a support level using the open interest and technical chart both. Okay, ಮೇಲ್ಗಡೆ twenty four thousand six hundred ಮೇಲ್ಗಡೆ sir forty four point five one ಇದ್ದಾನೆ. ಇದನ್ನ ಬಿಟ್ಟರೆ twenty four seven hundred. So resistance line draw ಮಾಡಿದಿವಲ್ಲ, ಅದ್ರ ಪ್ರಕಾರ ಟ್ವೆಂಟಿ ಫೋರ್ ಸಿಕ್ಸ್ ಏಯ್ಟಿ ವರೆಗೂ ಬರಬಹುದು ಅಂತ ವಿಚಾರ ಮಾಡಿದಿವಲ್ಲ, ಅಲ್ಲಿ ಬಂದಾಗ ಇಲ್ಲಿ ಏನಾದ್ರೂ ಓಪನ್ ಇಂಟ್ರೆಸ್ಟ್ ಕಡ್ದಿಡ್ತಾ ಇಲ್ಲ ಅಥವಾ ಕಡಿಮೆ ಆಗ್ತಾ ಇಲ್ಲ, ಇಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ತಿಳ್ಕೊಬೇಕು. ಮಾರ್ಕೆಟ್ ರಿವರ್ಸ್ ಆಗೋ ಚಾನ್ಸ್ ಇದೆ. ಓಪನ್ ಇಂಟ್ರೆಸ್ಟ್ ಆಡ್ ಆಗ್ತಾ ಇದ್ರೆ ನೀವೇನ್ ಮಾಡ್ತೀರಿ, twenty four six eighty twenty four seven hundred ಬಂದಾಗ ಸೆಲ್ಲಿಂಗ್ ಪೊಸಿಷನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ ಅನ್ನುವಂತ ನೀಟಾಗಿ ಅನಾಲಿಸಿಸ್ ಮಾಡ್ತೀವಿ using open interest. Okay, coming back to the bank Nifty. Okay, bank Nifty ನಾಳೆ expiry ಇದೆ. ಸೊ ಇಲ್ಲಿ ಏನ್ ಮಾಡ್ತೀನಿ, ಮೇಜರ್ಲಿ ನಾನು ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಅಂಡ್ ನಿಮ್ಗೊಂದು ಡೇ ಆಂಗಲ್ ಪರ್ಸ್ಪೆಕ್ಟಿವ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಡೇ ಆಂಗಲ್ ಪರ್ಸ್ಪೆಕ್ಟಿವ್ ಏನು ಗೊತ್ತಾಗುತ್ತೆ ಅಂದ್ರೆ ಸರ್, ಶುಕ್ರವಾರ ಅಂಡ್ ಈ ದಿನ ಇವೆರಡು ಕ್ಯಾಂಡಲ್ ಕಂಬೈನ್ ಮಾಡಿದ್ರೆ ಎಸ್ ಸರ್, ಸೆಲ್ಲರ್ಸ್ ಏನಿದಾರೆ ಸರ್ ಇಲ್ಲಿ ಮಾತ್ರ ಇದಾರೆ ಅಂಡ್ ಆಲ್ಮೋಸ್ಟ್ ಇಲ್ಲಿವರೆಗೂ ಬಯರ್ಸ್ ಅಂತೂ ಬಂದಿದ್ದಾರೆ ಅಂತ ಕಾಣ್ತದೆ. ಸೊ ಎರಡು ಕ್ಯಾಂಡಲ್ ಕಂಬೈನ್ ಮಾಡಿದ್ರೆ it will look like this one. Okay, only forty percent seller ಇದಾರೆ, ಸಿಕ್ಸ್ಟಿ ಪರ್ಸೆಂಟ್ ಬಯರ್ ಇದಾರೆ ಅಂತ ಕಾಣ್ತದೆ. ಮೂವಿಂಗ್ ಎವರೇಜ್ ಹಾಕೊಂಡ್ರೆ exactly fifty two thousand two ಸೆವೆಂಟಿಗೆ ನಮಗೆ twenty two twenty day moving average ಬಂದು ಕುತ್ಕೊಂಡಿದೆ. So this is going to be major support on the down side here. So fifty two three hundred ನಾನು ಸೈಕಾಲಜಿಕಲ್ ನಂಬರ್ ಒಂದು ತಗೊಳ್ತೀನಿ, that is a major support for expiry also. So thirty minutes switch ಮಾಡೋಣ. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಿಮ್ಗೊಂದು ಪ್ಯಾಟರ್ನ್ ಏನೋ ಕಾಣ್ತಿರ್ಬೋದು ಸರ್. ಹೌದು, ಪ್ಯಾಟರ್ನ್ ಏನೋ ಕಾಣ್ತಾ ಇದೆ. Whether it is going to work, let see. See ಇಲ್ಲಿ ನೋಡ್ಕೊಂಡ್ರೆ ಇದೊಂದು ಭುಜದ ತರ ಕಾಣುತ್ತೆ, ಶೋಲ್ಡರ್, ಓಕೆ ಹೆಡ್ ತರ ಕಾಣುತ್ತೆ, ಇದೊಂದು ಶೋಲ್ಡರ್ ತರ ಕಾಣುತ್ತದೆ. ಎಸ್, ಮಾರ್ಕೆಟ್ ಅಲ್ಲಿ ಇನ್ ಕೇಸ್ ಏನಾದ್ರು what am thinking here, in case ಏನಾದ್ರು fifty two thousand seven hundred market breakout ಆಗಿದ್ದಾನೆ, ಹೈಯರ್ ಕ್ರಿಯೇಟ್ ಮಾಡ್ತಾನಪ್ಪ ಅಂದ್ರೆ ಒಂದ್ ರ್ಯಾಲಿ ಸಿಗಬಹುದು ಅನ್ನೋ ಚಾನ್ಸಸ್ ಇದೆ. ಸೊ ಟೋಟಲ್ ನೋಡ್ಕೊಳ್ರಿ, ಇಲ್ಲಿ ಪ್ರೈಸ್ ರೇಂಜ್ ತಗೊಳ್ರಿ, ಲೈಕ್ ಇಲ್ಲಿಂದ ಹೆಡ್ ದಿಂದ ಆಲ್ಮೋಸ್ಟ್ ಶೋಲ್ಡರ್ ತರವಾಗಿ ತೊಗೊಂಡ್ರೆ ಒಂದು ಒಂದ್ ಒಂದೂವರೆ ಪರ್ಸೆಂಟ್ ಬರ್ತದೆ. ನೀವು ಇಲ್ಲಿ ಏನ್ ಮಾಡ್ಬೋದು, ಟಾರ್ಗೆಟ್ ಅಷ್ಟೇ ಮಾಡಬಹುದು ಅಂದ್ರೆ fifty three thousand five hundred ವರೆಗೂ ಹೋಗಬಹುದು ಅನ್ನೋ ಚಾನ್ಸಸ್ ಇದೆ. ಓಕೆ, ಇದನ್ನ ನೀವು ಥಿಂಕ್ ಮಾಡಿದ್ರಿ on the this basis, that is head and shoulder pattern ಪ್ರಕಾರ. ಓಕೆ, ಇಲ್ಲಿ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನ್ ಬೇಕಾದ ಚೇಂಜಸ್ ಆಗ್ಬೋದು. ನಾನು ಏನ್ ಮಾಡ್ತೀನಿ, ಇಲ್ಲಿ major resistance trend line support ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. That will help you for tomorrow trade. So major to major resistance is fifty two thousand eight hundred level and major to major support is fifty two thousand three hundred level. ಇವತ್ತು ಕೂಡ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ದಾನೆ, ಯಾವ ಕಡೆನೂ ಜಾಸ್ತಿ ಹೋಗೇ ಇಲ್ಲ. ಓಕೆ, ಅಪ್ಸ್ ಅಂಡ್ ಡೌನ್ಸ್ ಆಗಿದೆ, but end of the day market fifty two five hundred ಹತ್ರ ಹತ್ರ ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಒಂದಂತೂ ಕ್ಲಿಯರ್ ಆಗಿದೆ, ಮಾರ್ಕೆಟ್ ಇನ್ನೂ ರೇಂಜ್ ಒಳಗಿದೆ. ಒಂದು ತಿಳ್ಕೊಳ್ಳಿ, ನಾಳೆ ಇನ್ ಕೇಸ್ ಏನಾದ್ರೂ ನಿಮಗೆ ಫ್ಲಾಟ್ ಓಪನ್ ಆಗಲಿ, fifty to five hundred, fifty to six hundred open ಆಗಲಿ, ನಿಮ್ಮ ಕೆಲಸ only boundary trading, that is fifty two eight hundred resistance trend line, ಇದನ್ನ ಮಾರ್ಕ್ ಮಾಡಿಟ್ಕೊಳ್ತೀರಿ. And fifty two thousand three hundred and the support level, because ಇಲ್ಲಿ twenty day moving average support ಕೂಡ ಇರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಇದರ ಕೆಳಗಡೆ ಹೋಗುವ ಸೂಚನೆ ಕಷ್ಟ ಇದೆ. Because ಇವತ್ತು ಜಾಸ್ತಿ ಜಾಸ್ತಿ ವೀಕ್ಗಳು ಅಲ್ಲೇ ಆಗಿದೆ. ಓಕೆ, ಜಾಸ್ತಿ ವೀಕ್ ಆಗಿದೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಬಯರ್ಸ್ ಇದ್ದಾರೆ ಅಂತ ಅರ್ಥ, ಜಾಸ್ತಿ ವೀಕ್ಸ್ ಇಲ್ಲಿ ಮೇಲ್ಗಡೆ ಅಂದ್ರೆ ಇಲ್ಲಿ ಸೆಲ್ಲರ್ ಇದ್ದಾರೆ ಅಂತ ಅರ್ಥ. So this will be making a resistance and support lines here. So ಇಲ್ಲಿ ಬಂದ್ರೆ ಬೈಯಿಂಗ್, ಇಲ್ಲಿ ಬಂದ್ರೆ ಸೆಲ್ಲಿಂಗ್, ನಡುವೆ ಆದ್ರೆ ನೋ ಸರ್, ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ಲಿಕ್ಕೆ ಬಹಳ ಪ್ರಯತ್ನ ಮಾಡ್ತೀರಿ. ಎಸ್, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಇಲ್ಲಿಂದ ಸೆಲ್ಲಿಂಗ್ ಆಗುತ್ತೆ, ಇಲ್ಲಿ ಗ್ಯಾಪ್ ಡೌನ್ ಅಪ್ ಇಲ್ಲಿಂದ ಬೈಯಿಂಗ್ ಆಗುತ್ತೆ. ಎಸ್, ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ, I repeating here, fifty two thousand three hundred market break down ಮಾಡಿ ಲೋವರ್ ಹೈ ಕ್ರಿಯೇಟ್ ಮಾಡಿದ ಮಾತ್ರ ಮೇಲೆ ಏನ್ ಮಾಡ್ತೀರಿ ನೀವು, ಅರೌಂಡ್ ಫಿಫ್ಟಿ ಟೂ ತೌಸಂಡ್ ವರೆಗೂ and fifty one eight hundred ವರೆಗೂ ಟಾರ್ಗೆಟ್ ಮಾಡಬಹುದು ಅರ್ಲಿಯರ್ ಲೆವೆಲ್ ಆಫ್ ಸಪೋರ್ಟ್. ಯಾಕೆ? Because ಒಂದು psychological number market fifty two thousand ಹತ್ರ ಹತ್ರ ಕ್ಲೋಸ್ ಆಗ್ಲಿಕ್ಕೆ in case fifty two thousand three hundred break down ಆದ್ರೆ, yes, market in case fifty two eight hundred ನ ಮಾರ್ಕೆಟ್ ಬ್ರೇಕ್ಔಟ್ ಬ್ರೇಕ್ಔಟ್ ಮಾಡಿದಾರೆ, ಹೈಯರ್ ಲೋ ಕ್ರಿಯೇಟ್ ಮಾಡಂದ್ರೆ, ಎಸ್ ಸರ್, ಒಂದು ಸೈಕಾಲಜಿಕಲ್ ನಂಬರ್ ಇದೆ ಫಿಫ್ಟಿ ತ್ರೀ ತೌಸಂಡ್ ಅಥವಾ fifty three thousand one fifty ಅಥವಾ ಫಿಫ್ಟಿ ತ್ರೀ ಟೂ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸ್ ಇದೆ. That is also one of the psychological number, that is fifty three thousand. Okay, ಈ ರೀತಿ ನೀವು ಮಾಡ್ತೀರಿ, ಬೌಂಡ್ರಿ ಒಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ, then only the market ನಲ್ಲಿ ಈಸಿ ದುಡ್ಡು ಮಾಡ್ಲಿಕ್ಕೆ ಆಗುತ್ತೆ. Gap up, gap down, okay, ಅದು ಕೂಡ breakout, break down and flat ಕೂಡ ಡಿಸ್ಕಷನ್ ಮಾಡಿದ್ವಿ. ಬೌಂಡ್ರಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡುವಂತ ಡಿಸ್ಕಷನ್ ಮಾಡಿದ್ವಿ. So other than this one ಏನಾದ್ರು ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. So let us look at here option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಇದೆ. So fifty two five hundred ಹತ್ರ ಹತ್ರ ಒಂದ್ ಒಂದ್ ಪಾಯಿಂಟ್ ತಿಳ್ಕೊಡ್ರಿ, ಹತ್ತೊಂಬತ್ತು ಈ ಕಡೆ ಇಪ್ಪತ್ತೈದು, ಎರಡು ಕಡೆ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ. ಅಟ್ the money ಒಳಗಡೆ ಥಿಂಕ್ ಮಾಡಿದ್ರೆ ಸೊ ನೂರ ಅರವತ್ನಾಲ್ಕು ಎರಡು ನೂರ ಇಪ್ಪತ್ತೊಂದು ನಾಳೆನೇ ಎಕ್ಸ್ಪೈರ್ ಇದೆ. ಸೊ ಯೂಶುವಲಿ ಪ್ರಾಬಬಿಲಿಟಿ ಏನಾಗ್ತದೆ, two hundred twenty and one sixty four ಎರಡನ್ನೂ ನೀವು ಕಂಬೈನ್ ಮಾಡಿದ್ರೆ ಅರೌಂಡ್ ಫೋರ್ ಹಂಡ್ರೆಡ್ ಏಯ್ಟಿ ವರೆಗೂ ವರ್ಕೌಟ್ ಆಗ್ತದೆ. ಸೊ ಐದ್ನೂರು ಪಾಯಿಂಟ್ ಮೇಲ್ಗಡೆ, ಐದ್ನೂರು ಪಾಯಿಂಟ್ ಕೆಳಗಡೆ ಇಲ್ಲಿ ಸೇಫ್ ಇದ್ದಾರೆ. ಸ್ಟ್ರಾಡಲ್ ಮಾಡಿದರು, ಮೈಟ್ ಬಿ ಇವರು ಹೆಜ್ಗಳ ತಗೊಂಡಿದ್ರೆ ಐರನ್ ಫ್ಲೈ ಮಾಡಿರ್ಬೋದು. Okay, out of the money ಒಳಗೆ ಥಿಂಕ್ ಮಾಡಿದ್ರೆ ಓಪನ್ ಇಂಟ್ರೆಸ್ಟ್ ಹೆವಿ ಆಗಿರೋದು ಎಲ್ಲಪ್ಪ ಅಂದ್ರೆ fifty two thousand twenty nine point two two lakhs. Okay, ಹತ್ರ ಹತ್ರ ಇಲ್ಲೆಲ್ಲ ಹದಿನಾರು ಹದಿನೇಳು ರೇಟಿಂಗ್ ಆಗೇ ಅದ, ಬಟ್ ಪ್ರೊಬಾಬಲ್ ಹೈಯೆಸ್ಟ್ ಇರೋದು fifty two thousand level. Okay, fifty two thousand three hundred bank break down ಆದ್ರೆ ನಿಮ್ಮ ಟಾರ್ಗೆಟ್ ಫಿಫ್ಟಿ ಟೂ ತೌಸಂಡ್ ಅನ್ಲಿಕ್ಕೆ ಇಲ್ಲಿ ಓಪನ್ ಸ್ಟಡಿ ಇದೆ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ fifty two thousand five hundred ಹತ್ರ ಹತ್ರ ನೀವು ಕ್ಲೋಸ್ ಓಪನ್ ಆಗಿದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಏನಾಗ್ಬೋದು ನೋಡ್ಕೊಡ್ರಿ, ಹದಿಮೂರು, ಹದಿನಾಲ್ಕು, ಹನ್ನೊಂದು, ಓಕೆ ಹತ್ತು. ಸೊ ಕಂಟಿನ್ಯೂಸ್ಲಿ ಇಲ್ಲೂ ಕೂಡ ಓಪನ್ ಇಂಟ್ರೆಸ್ಟ್ ಚೆನ್ನಾಗಿರೋ ಬಿಲ್ಟಪ್ ಆದಂಗೆ ಕಾಣ್ತದೆ. ಸೊ ಯೂಶಲಿ ಪ್ರಾಬಬಿಲಿಟಿ ಏನಾಗ್ತದೆ, ಮಾರ್ಕೆಟ್ ಈ ರೀತಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಒಂದು ಕಾಲ್ ಸೈಡ್ ಪುಟ್ ಸೈಡ್ ಅಲ್ಲಿ ಎರಡೂ ಕೂಡ ರೈಟಿಂಗ್ ಆಗಿರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಏನ್ ಮಾಡ್ತಾನೆ, ಸ್ವಲ್ಪ ಹೊತ್ತು ಮೇಲ್ಗಡೆ ಹೋಗ್ತಾನೆ ಫಿಫ್ಟಿ ಟು ಏಟ್ ಹಂಡ್ರೆಡ್ ಹತ್ರ ಹತ್ರ, ಅಲ್ಲಿಂದ ಏನ್ ಮಾಡ್ತಾನೆ ಲಿಕ್ವಿಡಿಟಿ ಕ್ರಿಯೇಟ್ ಮಾಡ್ಬಿಟ್ಟು ಮತ್ತೆ ಕೆಳಗಡೆ ಬರ್ತಾನೆ ಫಿಫ್ಟಿ ಟು ತ್ರೀ ಹಂಡ್ರೆಡ್ ಹತ್ರ. At the end time pass ಮಾಡ್ತಾ ಮಾಡ್ತಾ ಎಂಡಿಗೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರನೇ ಮಾರ್ಕೆಟ್ ಕ್ಲೋಸ್ ಆಗುವ ಚಾನ್ಸಸ್ ಹೆವಿ ಇದೆ. ಇದು usually most of the expiry ಒಳಗೆ ಆಗುವ ಸೂಚನೆ ಏನಿದೆ. So usually up, down at the close at the middle, ಇದೇ ರೀತಿ ಮೋಸ್ಟ್ ಆಫ್ ಟೈಮ್ ನೀವು ಎಕ್ಸ್ಪೈರಿ ಆಗಿರ್ತದೆ. So don't take wrong position here. Okay, important levels ಕೂಡ ಮಾರ್ಕ್ ಮಾಡಿದ್ವಿ ಆಪ್ಷನ್ ಚೇನ್ ಪ್ರಕಾರ and as per resistance and support level ಪ್ರಕಾರ. Okay, next go to the Fin Nifty. Fin ನಿಫ್ಟಿದು ಕೂಡ ನಾಳೆನೇ ಎಕ್ಸ್ಪೈರ್ ಇದೆ. ಓಕೆ, ಫಿನ್ ನಿಫ್ಟಿ ಅನಾಲಿಸಿಸ್ ಮಾಡೋಣ. ಸೊ ಸಿ here, almost ಎರಡು ವಾರದಿಂದ ಮಾರ್ಕೆಟ್ ಏನಾಗಿದೆ, ಫಿಫ್ತ್ ಜುಲೈದಿಂದ ಆಲ್ಮೋಸ್ಟ್ ಈಗ ಹದಿನಾರು ಜುಲೈ ನಾಳೆ ಎಕ್ಸ್ಪೈರಿ ಆಗ್ತಾ ಇದೆ. ಇಲ್ಲಿವರೆಗೂ ಮಾರ್ಕೆಟ್ ಏನಾಗಿದೆ, ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಮೇಲ್ಗಡೆ and twenty four thousand four fifty ಕೆಳಗಡೆ, ಈ ಎರಡೇ ಲೆವೆಲ್ ನಲ್ಲಿ ಟ್ರೇಡ್ ಆಗ್ತಾ ಇದೆ. ಅಂಡ್ ಇಲ್ಲಿ ಪ್ರತಿ ಸಲ ಬೌಂಡ್ರಿ ಟ್ರೇಡಿಂಗ್ ಅಂತ ಚೆನ್ನಾಗೇ ಆಗ್ತಾ ಇದೆ. ಇದು ನೀವು ಎನ್ಕ್ಯಾಶ್ ಮಾಡ್ತಾ ಇದೀರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು twenty three thousand seven fifty ಮೇಲ್ಗಡೆ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಕ್ರಿಯೇಷನ್ ಮಾಡಿದ್ದೆ ನಿಜವಾಗಿ ಆಗಿದೆ ಅಂದ್ರೆ then market is ready to go for twenty three nine hundred to twenty four thousand. That is psychological number number one. Okay, in case market ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ, ಎಸ್ ಸರ್ ಇದೊಂದು ಟಾಪ್ ಇದೆ, ಇನ್ನೊಂದು ಟಾಪ್ ಇದೆ, ಎಸ್ ಸರ್, ಇಲ್ಲೊಂದು ಎಂ ಪ್ಯಾಟರ್ನ್ ಆಗಿದೆ ಅಥವಾ ಡಬಲ್ ಟಾಪ್ ಪ್ಯಾಟರ್ನ್ ಆಗಿದೆ ಅಂತ ಥಿಂಕ್ ಮಾಡಿದ್ರೆ, in case market flat open ಆಗಲಿ, twenty three thousand seven hundred ಅಥವಾ twenty three thousand six eighty open ಆಗಲಿ, ಇಲ್ಲಿಂದ ನೀವೇನ್ ಮಾಡ್ತೀರಿ? ಸ್ಮಾಲ್ ಎಸ್ ಎಲ್ ಇಟ್ಕೊಂಡ್ಬಿಟ್ಟು ಸೆಲ್ ಮಾಡ್ತೀರಿ. That is around twenty three five fifty ಅಥವಾ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಲೆವೆಲ್ಗೆ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸಸ್ ಇದೆ, because one of the psychological number, that is twenty three five hundred ಅನ್ನೋದು. ಓಕೆ, ಇನ್ ಕೇಸ್ ಏನಾದರೂ ಮಾರ್ಕೆಟ್ ಇಲ್ಲಿ ಅಲ್ಲ, around around twenty three six hundred ಹತ್ರ ಹತ್ರ ಗ್ಯಾಪ್ ಡೌನ್ ಓಪನ್ ಆಗಿದೆ, around hundred points gap down open ಆಗಿದೆ. ಸೊ ಸಿ here, ಇಲ್ಲಿ ಒಂದು ಸಪೋರ್ಟ್ ಕ್ರಿಯೇಟ್ ಆಗಿದ್ದದ, ಅದನ್ನ ಕೂಡ ನಾವು ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. That is important level. Okay, this is important level, twenty three thousand six hundred level. Okay, ಇಲ್ಲಿಂದ ಮಾರ್ಕೆಟ್ ಏನಾಗ್ಬೋದು? ಸ್ಲೋಲಿ ನಿಮಗೆ ಮೇಲ್ಗಡೆ ಕರ್ಕೊಂಡು ಹೋಗ್ಬೋದು, because ಇಲ್ಲಿ ಸೆಲ್ಲರ್ ಅಂತ ಆಲ್ರೆಡಿ ಗೊತ್ತಿದೆ. ಓಕೆ, ಇಲ್ಲಿ ಇಷ್ಟು ಗ್ಯಾಪ್ ಓಪನ್ ಆಗಿದ್ರೆ ಏನಾಗ್ತದೆ? ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಹೋಗುತ್ತೆ ಅಂಡ್ ಇಲ್ಲಿ ಬರುವ ಟಾರ್ಗೆಟ್ಸ್ ರೀಚ್ ಆಗುವ ಚಾನ್ಸ್ ಇದೆ. ನಂಬರ್ ಒನ್ ಪಾಸಿಬಿಲಿಟಿ. ಇಲ್ಲ twenty three six hundred open ಆದ್ರೆ ಮಾರ್ಕೆಟ್ ಅಥವಾ ಫ್ಲಾಟ್ ಓಪನ್ ಆಗಲಿ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಲಿ, in case twenty three six hundred market break down ಆಗ್ತಿದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ನಿಮ್ಮ next highest level of support and target is twenty three thousand five hundred or twenty three four fifty odd number ಆಗುತ್ತೆ. Okay, in case gap down ಒಳಗಡೆ ಎರಡು ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದೀವಿ. ಇಲ್ಲಿ ಹೋಲ್ಡ್ ಮಾಡಬಹುದು, ಇಲ್ಲಿ ಬ್ರೇಕ್ ಡೌನ್ ಮಾಡೋದ್ ಬಗ್ಗೆ. ಎಸ್, ಇನ್ ಕೇಸ್ ಮಾರ್ಕೆಟ್ ನಲ್ಲಿ twenty three eight hundred fifty, twenty three nine hundred ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಕೊಡ್ತಾ ಇದ್ದಾರೆ. So hundred points gap up ಕೊಡ್ತಾ ಇದ್ದಾನೆ. ಯೂಶುವಲಿ ಏನಾಗ್ತದೆ, ಮಾರ್ಕೆಟ್ ಆಫ್ಟರ್ ಲಾಂಗ್ ಬ್ಯಾಕ್ ಏನಾಗ್ತದೆ, ಮಾರ್ಕೆಟ್ ಇಂದ ಲೆವೆಲ್ ಬ್ರೇಕ್ ಔಟ್ ಆಗ್ತಿರೋದ್ರಿಂದ ನೀವು ಕಂಟಿ ಸಡನ್ಲಿ ಒಂದು ಗ್ರೀನ್ ಕ್ಯಾಂಡಲ್ ತಗೊಂಡು ನೋಡ್ಲಿ ತಗೊಳ್ತಿದ್ರೆ ಏನಾಗ್ತದೆ, ಯೂಶುವಲಿ ನೀವು ಸ್ಟಾಪ್ ಲಾಸ್ ಹಿಟ್ ಮಾಡ್ಕೋದು ಜಾಸ್ತಿ ಕಾಮನ್ ಆಗ್ತದೆ. ನೀವೇನ್ ವೇಟ್ ಮಾಡ್ತೀರಪ್ಪ ಅಂದ್ರೆ ಹೈಯರ್ ಲೋ ಕ್ರಿಯೇಟ್ ಆಗ್ಲಿ ಒಂದು ಮಿನಿಮಮ್ ಅಂತ, ಆಮೇಲೆ ನೀವು ಎಂಟ್ರಿ ತಗೊಳ್ತೀರಿ ಟಾರ್ಗೆಟ್ ನ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಹೋಗ್ಲಿಕ್ಕೆ. ಇಲ್ಲ ಅಂದ್ರೆ ಏನಾಗ್ತದೆ, ಯೂಶಲಿ ಮಾರ್ಕೆಟ್ ಏನ್ ಮಾಡ್ತದೆ, ಹ್ಯೂಜ್ ಗ್ಯಾಪ್ ಅಪ್ ಅನ್ನೋ ತೋರಿಸ್ತಾನೆ, but it will not hold it and continue sell off ಆಗ್ತಾ ಆಗ್ತಾ ಇದ್ರ ಒಳಗಡೆ ಕೂಡ ಬಂದಿದ್ ನೀವು ಆಲ್ರೆಡಿ ಮೋಸ್ಟ್ ಆಫ್ ಟೈಮ್ ನೋಡ್ಕೊಂಡು ನೋಡ್ಕೊಂಡಿದ್ದೀರಿ. Okay, huge gap up, okay, gap down ಅಥವಾ ಫ್ಲಾಟ್ ಅರೌಂಡ್ these locations ನೀವೇನ್ ಮಾಡ್ತೀರಿ, ಮೇಜರ್ ಲೆವೆಲ್ಸ್ ಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ ಅಂಡ್ ನೀಟ್ ಆಗಿರೋ ಪೊಸಿಷನ್ಸ್ ನ ಮಾಡ್ಕೊಳ್ತೀರಿ. ಯೂಶಲಿ ಮಾರ್ಕೆಟ್ ರೇಂಜ್ ಒಳಗಿದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಸ್ಟ್ರಾಂಗಲ್ ಇಂದ ಈಸಿಲಿ ದುಡ್ಡು ಮಾಡ್ಕೋಬಹುದು. ಸ್ಟ್ರಾಂಗಲ್ ಅಂದ್ರೆ ಔಟ್ ಆಫ್ ಮನಿ ಕಾಲ್ ಮತ್ತೆ ಪುಟ್ ಸೆಲ್ ಮಾಡೋದು, ಇಲ್ಲ ಅಂದ್ರೆ ಇಲ್ಲೇ ಎಲ್ಲೋ ನಿಲ್ತ್ಕೋಬಹುದು. Round number psychology twenty three six hundred ಆದ್ರೆ ನೀವೇನ್ ಮಾಡ್ತೀರಿ, twenty three six hundred call put sell ಮಾಡಬಹುದು, ಇದನ್ನ ಸ್ಟ್ರಾಡಲ್ ಆಗುತ್ತೆ. Okay, in case twenty three seven hundred ಮತ್ತೆ twenty three four five hundred ಅನ್ನ ನೀವು ಕಾಲ್ ಮತ್ತೆ ಪುಟ್ಗಳನ್ನ ತಗೊಂಡಿದ್ರೆ ಅದು ಕಂಪ್ಲೀಟ್ಲಿ ಐರನ್ ಫ್ಲೈ ಆಗುತ್ತೆ, ಅದನ್ನ ನೀವು ಈಸಿಲಿ ವರ್ಕೌಟ್ ಮಾಡ್ಬೋದು. ಓಕೆ, ಈ ರೀತಿ ನೀವು ಥಿಂಕ್ ಮಾಡ್ಲಿಕ್ಕೆ ಇಲ್ಲಿ ಈಸಿ ಸೆಟಪ್ ಇದೆ. ನಾಳೆ expiry ಇದೆ, ಸೊ ಜೀರೋ ಜೀರೋ ಮಾಡೋದ್ ಬಿಟ್ಟು ಇನ್ ಕೇಸ್ ಆಪ್ಷನ್ ಬೈಂಗೆ ಮಾಡೋದಿದ್ರೆ ನಿಮಗೆ ಆಪ್ಷನ್ ಇದೆ, ಟ್ವೆಂಟಿ ತ್ರೀ ಜುಲೈದು ಕೂಡ ಆಪ್ಷನ್ ಬೈ ಮಾಡಬಹುದು. Okay, looking at here, open interest heaviest writing ಆಗಿರೋದು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಲೆವೆಲ್ಗೆ. ಸೊ ಅಲ್ಲಿ major level of resistance support ಕೂಡ ಇದೆ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ಇದೆ ಟೆಕ್ನಿಕಲ್ ಪ್ರಕಾರ, ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೈಯೆಸ್ಟ್ ಬಿಲ್ಟಪ್ ಅಲ್ಲೇ ಇದೆ. And one more major support level ಇರೋದು twenty three thousand six hundred level, ಅಲ್ಲಿ ಫೋರ್ಟೀನ್ ಪಾಯಿಂಟ್ ತ್ರೀ ಏಟ್ ಇದೆ. ಅದನ್ನು ಕೂಡ ನಾವು ಟೆಕ್ನಿಕಲ್ ಚಾರ್ಟ್ ಒಳಗಡೆ ಸಪೋರ್ಟ್ ಅಂತ ಮಾರ್ಕ್ ಮಾಡಿದೀವಿ. ಸೊ ಇನ್ ಕೇಸ್ ಮೇಲ್ಗಡೆ ಅಂತ ಥಿಂಕ್ ಮಾಡಿದ್ರೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಅಲ್ಲಿ ಹನ್ನೆರಡು ಲಕ್ಷ, And twenty three thousand nine hundred ಹತ್ರ ಹದಿನಾಲ್ಕು ಲಕ್ಷ ಅಂಡ್ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ ಹದಿನೆಂಟು ಲಕ್ಷ. ಓಕೆ, ಕಂಪ್ಯಾರಿಟಿವ್ಲಿ ನೋಡ್ಕೊಂಡ್ರಿ ಇಲ್ಲಿ ಓಪನ್ ಇಂಟ್ರೆಸ್ಟ್ ನೀವು ಕಾಂಪಿಟೇಷನ್ ಅಲ್ಲಿ ವರ್ಕೌಟ್ ಮಾಡಿದ್ರೆ twenty three five hundred going to be holding here for tomorrow ಅಂತ ಮೋಸ್ಟ್ ಆಫ್ ಟೈಮ್ ಅಥವಾ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ ಟೆಕ್ನಿಕಲ್ ಆಂಗಲ್ ಪ್ರಕಾರ ಹೇಳ್ತಾ ಇದೆ, because twenty seven lakh open interest is pending here. Okay, ಮೇಲ್ಗಡೆ ವಿಚಾರ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಿದೆ ಅಂದ್ರೆ ನೀವು ಓಪನ್ ಇಂಟ್ರೆಸ್ಟ್ ಇಲ್ಲಿ ಬಿಲ್ಟಪ್ ಆಗ್ತಾ ಇರಬೇಕು. ಪುಟ್ ಸೈಡ್ ನಲ್ಲಿ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಅಲ್ಲಿ ಈಗ ಸದ್ಯಕ್ಕೆ ಎರಡು ಲಕ್ಷ ಇದೆ, ಇಲ್ಲಿ ಹತ್ತು ಲಕ್ಷ ಹನ್ನೆರಡು ಲಕ್ಷ ಆಡ್ ಆಗ್ತಾ ಇದ್ರೆ then think you that market is ready to go for higher levels ಅಂತ ಥಿಂಕ್ ಮಾಡ್ತೀರಿ. ಇಲ್ಲಾಂದ್ರೆ ಮಾರ್ಕೆಟ್ ರೇಂಜ್ ವರ್ಕೌಟ್ ಆಗೋ ಚಾನ್ಸ್ ಇದೆ. ಸ್ಟ್ರಾಂಗಲ್ ಸ್ಟ್ರಾಡಲ್ ಅಥವಾ ಐರನ್ ಫ್ಲೈ ಸ್ಟ್ರಾಟಜಿಗಳೇ ವರ್ಕ್ ಆಗುತ್ತೆ, ಯೂಸ್ it properly. Okay, ಈ ರೀತಿ ನಾವೇನ್ ಮಾಡ್ತೀವಿ, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಕ್ಲೀನ್ ಅಂಡ್ ಕ್ರಿಸ್ಟಲ್ ಕ್ಲಿಯರ್ಲಿ ನಾವೇನ್ ಥಿಂಕ್ ಮಾಡಿದ್ವಿ, ಓಪನ್ ಇಂಟ್ರೆಸ್ಟ್ ಜೊತೆ ಜೊತೆಗೆ ಟೆಕ್ನಿಕಲ್ ಚಾರ್ಟ್ ನ ಕಂಬೈನ್ ಮಾಡಿ ವರ್ಕೌಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. ಸೊ ರೈಟ್ ನಾವು ಈಗ ಎಕ್ಸ್ಪೆಕ್ಟೇಷನ್ ಏನದಪ್ಪ, ನಾಳೆ ಯೂಶಲಿ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನಿಫ್ಟಿ ಒಳಗಡೆ ಅಂಡ್ ಬ್ಯಾಂಕ್ ನಿಫ್ಟಿ ಒಳಗಡೆ ಫಿನ್ ನಿಫ್ಟಿ ಒಳಗಡೆ sideways price action. In case ಏನಾದ್ರು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತೀನಿ, ಅದರ ಲಿಂಕ್ ನಾ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ನೀವು ಹೋಗಿ ಜಾಯ್ನ್ ಆಗ್ಬೋದು. ಇನ್ ಕೇಸ್ ನಿಮಗೆ ಪರ್ಸನಲ್ ಕ್ವೆಶನ್ಸ್ ಇದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ನೀವು ನಮಗೆ ಟೆಲಿಗ್ರಾಮ್ ಮೂಲಕನೋ ಅಥವಾ Watsup ಮೂಲಕನೋ ಅಥವಾ ಫೋನ್ ಕೂಡ ಮಾಡಿ ಕ್ವೆಶನ್ ಕೇಳೇ ಕೇಳ್ತೀರಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.